ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರೈತರು ಮತ್ತು ಮಹಿಳಾ ಸ್ವಸಹಾಯ ಸಂಘದವರು ನಮ್ಮ ಸಂಘದಿಂದ ಪಡೆದ ಸಾಲವನ್ನು ಸಕಾಲದಲ್ಲಿ ಮರುಪಾವತಿ ಮಾಡಿ ಮತ್ತೆ ಹೊಸ ಸಾಲ ಪಡೆದು ರೈತರು ಮತ್ತು ಮಹಿಳೆಯರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವ ಜೊತೆಗೆ ಸಂಘದ ಬೆಳವಣಿಗೆಗೆ ಸಹಕಾರ ನೀಡಿ ಎಂದು ಕೆಂಪಿ ಸಿದ್ದನಹುಂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಚ್ ಜಿ ಪರಶಿವಮೂರ್ತಿ ಅವರು ಮನವಿ ಮಾಡಿದರು. ಅವರು ಇಂದು ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಚಿಕ್ಕಯ್ಯನಛತ್ರ ಹೋಬಳಿ ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಕೆಂಪಿ ಸಿದ್ದನಹುಂಡಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಇಪ್ಪತ್ತೆರಡು ಇಪ್ಪತ್ಮೂರು ಸಾಲಿನ ನಾ ಸಾಲಿನಲ್ಲಿ ನಾನೂರ ಮೂರು ಸದಸ್ಯರು ರೂಪಾಯಿ ಮೂರು ಕೋಟಿ.
ಸ್ವಸಹಾಯ ಸಂಘಗಳಿಗೆ ನಾವು ಸಾಲ ನೀಡಿದ್ದು, ನಮ್ಮ ಇಲ್ಲಿ ಕುಳಿತಿರುವಂತ ಪ್ರತಿನಿಧಿಗಳು ಸರಿಯಾದ ಸಮಯಕ್ಕೆ ಪ- ಮರುಪಾವತಿ ಮಾಡಿ ನಮಗೆ ಇನ್ನೂ ಹೆಚ್ಚಿನ ಸಹಾಯ ಮಾಡಿ ಅಂತ ಹೇಳ್ಬಿಟ್ಟು ಆ, ಈಗಾಗಲೇ ಅರ್ಜಿ ಸಲ್ಲಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಕೊಟ್ಟಂತ ಸಾಲಗಳನ್ನ ಕೆ ಪಿ ಕೃಷಿ ಸಾಲ ಆಗಲಿ, ಯಾವುದೇ ಸಾಲ ಆಗಲಿ ಮರು ಸಮಯಕ್ಕೆ ಸರಿಯಾಗಿ ನಮಗೆ ಮರುಪಾವತಿ ಮಾಡಿದ್ರೆ ಎಲ್ಲರಿಗೂ ಕೂಡ ಇದೇ ರೀತಿ ನಾವು ಸನ್ಮಾನ ಮಾಡಲು ನಮಗೂ ಒಂಥರ ಸಂಘದಲ್ಲಿ ಉತ್ಕೃಷ್ಟವಾಗಿ ನಡ್ಕೊಂಡು ಹೋಗಕ್ಕೆ ಒಂದು ಅನುವಾಗುತ್ತೆ. ತಾವು ರೈತ ಬಾಂಧವರು ಇದ್ರ ಬಗ್ಗೆ ಒಂದು ಕಾಳಜಿ ವಹಿಸಿ. ಈಗ ಹೈನುಗಾರಿಕೆ ನಮ್ಮ ತಾಲೂಕಿನಲ್ಲಿ ಎಲ್ಲೂ ಕೂಡ ಎಪ್ಪತ್ತು ಲಕ್ಷ ರೂಗಳನ್ನ ಎಲ್ಲೂ ಕೊಟ್ಟಿಲ್ಲ. ನಮ್ಮ ಸಂಘದ ಎಪ್ಪತ್ತು ಲಕ್ಷದ ಒಂದು ಆ, ಅನುದಾನವನ್ನ ಕೊಟ್ಟಿರ್ತೇವೆ ಇಲ್ಲಿ ಇದರಲ್ಲಿ. ಅದು ಹಸುಗಳು ಹೈನುಗಾರಿಕೆ ವಿಚಾರದಲ್ಲಿ ನಮ್ಮ ಸಂಘ ಒಡು- ನಂಜನಗೂಡು ತಾಲೂಕಿನಲ್ಲಿ ನಮ್ಮ ಸಂಘನೇ ರಿಕವರಿ ಮಾಡೋದು ನೂರಕ್ಕೆ ನೂರು, ಒಂದು ರೂಪಾಯಿನ ಯಾರು ಉಳಿಸಿಕೊಳ್ಳದೆ ನೂರಕ್ಕೆ ನೂರು ಮರುಪಾವತಿ ಮಾಡಿ ನಾವು ಈಗ ಆ, ಇನ್ನೊಂದು ವಾರದಲ್ಲಿ ಮತ್ತೆ ಮರುಪಾವತಿ ಉತ್ತೇ ಇದು ರಿಲೀಸ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಸ್ವಸಹಾಯ ಸಂಘಗಳು ಕೂಡ ಮರುಪಾವತಿ ಮಾಡಿ ಎಲ್ಲ ಅತ್ಯುತ್ತಮವಾಗಿ ನಡ್ಕೊಂಡಿದ್ದಾರೆ.
ದಯವಿಟ್ಟು ಎಲ್ಲ ಚಪ್ಪಾಳೆ ಹೊಡಿಬೇಕು.
ಅವರು ಕೂಡ ಈ ಸಮಾರಂಭದಲ್ಲಿ ನಾವು ಅವ್ರಿಗೆ ಸನ್ಮಾನ ಮಾಡುತ್ತಾ ಮುಂದಿನ ದಿನಗಳು ಇದೇ ರೀತಿ ನಡ್ಕೊಳ್ಳಿ ಅಂತ ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ನಾವು ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಇಪ್ಪತ್ತನೇ ತಾರೀಕು ಕೊನೆಯಾಗಿದೆ. ಈ ತಿಂಗಳ ಕೊನೆಯಲ್ಲಿ ಮತ್ತೆ ಅವ್ರಿಗೆ ಪಾವತಿ ಮಾಡಬೇಕು. ಆ ಈ ರೀತಿ ಸರಿಯಾದ ಸಮಯಕ್ಕೆ ನಮಗೆ ಹಣ ಮರುಪಾವತಿ ಮಾಡಿದ್ರೆ ಇನ್ನೂ ಅತ್ಯಂತ ಹೆಚ್ಚಿನ ಸಾಲದಲ್ಲಿ ನೀವು ಯಾವುದೇ ರೀತಿ ವೇ- ವಾಹನ ಸಾಲ ಆಗಲಿ, ಮಧ್ಯಮಾವಧಿ ಸಾಲ, ಬೋರ್ವೆಲ್ಲು, ಮುಳ್ತಂತಿ ಮತ್ತೆ ಇತರೆ ಸಾಲ ನೀವು ಯಾವುದೇ ಕೇಳಿದ್ರು ನಾವು ಸಾಲ ಕೂಡ ರೆಡಿ ಇದ್ದೀವಿ. ನೀವು ದಾಖಲಾತಿಯನ್ನ ನೀಡಿ ಸಾಲ ಪಡೆಯಿರಿ, ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡಿ. ಇದನ್ನು ಹೇಳ್ತಾ ನನ್ನ ಇದೊಂದು ಮಾತಾಡ.
ಕಳೆದ ನಮ್ಮ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನ ಹಿಂದೆ ಬಿ ಡಿ ಪಿ ಸಾಲ ಅಂತ ಕೊಟ್ಟಿದ್ರು. ನಮ್ಮ ಬಿ ಡಿ ಪಿ ಸಾಲ ಇದು ಮರುಪ ಇದು ಸುಸ್ತಿಯಾಗಿರುವಂತಹ ಸಂಘ ಸದಸ್ಯರಿಂದ ಸಹಕಾರಕ್ಕೆ ಕೆ ಸಿ ಸಿ ಸಾಲ, ಎಸ್ ಎಸ್ ಜಿ ಸಾಲ, ಬಿ ಡಿ ಪಿ ಸಾಲಗಳಿಂದ ಒಟ್ಟು ಏಳು ಲಕ್ಷ ಎಂಬತ್ನಾಲ್ಕು ಸಾವಿರದ ನಾನ್ನೂರ ಹನ್ನೊಂದು ರೂಪಾಯಿ ಬಾಕಿ ಉಳಿದಿದೆ. ಯಾವಾಗ ನಮ್ಮಿಂದ ಹಿಂದೆ ಇದ್ದಂತ ಕಮಿಟಿಲಿ ತಗೊಂಡಂತ ಸಾಲ ಅದ ಮರುಪಾವತಿ ಮಾಡೋಕೆ ಹಲವಾರು ಬಾರಿ ನಾವು ನೋಟಿಸ್ ಕೊಟ್ಟರು ಕೂಡ ಲೆಕ್ಕಿಸದೆ ಈಗ ನಾವು ಅದನ್ನ ಏನೋ ನಿಮ್ಮ ಈ ಸಭೆಯಲ್ಲಿ ಒಂದು ಕೇಳ್ಕೊತ ಒಂದು ಬಡ್ಡಿನ ಕಡಿಮೆ ಹಾಕಿ ನಾವು ಮರುಪಾವತಿ ಮಾಡ್ಸ್ಕೊಂಡು ರೆಡಿ ಇದ್ದೀವಿ. ಮರುಪಾವತಿ ಮಾಡಿ ಹೊಸ ಸಾಲ ಕೊಡ್ತೀವಿ, ತಗೊಳ್ಳಿ. ಈ ಸಮಾರಂಭದಲ್ಲಿ ನಾನು ಹೇಳ್ತಾ ಮುಂದಿನ ದಿನಗಳಲ್ಲಿ ನಮ್ದು ಬಸವರಾಜ್ ಅವರೇ ಈ
ಆಯವ್ಯಯ ಪಟ್ಟಿ ಮಂಜೂರಾತಿಗಾಗಿ ಆದಾಯಗಳ ವಿವರಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಆದಾಯ ರೂಪಾಯಿಗಳು ಹಾಗೂ ವಿವರಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಗೆ ವ್ಯಯ. ಒಂದನೇದು ಕೆಸಿಸಿ ಮತ್ತು ಎಂಟಿಎಲ್ ಸಾಲಗಳ ಮೇಲಿನ ಬಡ್ಡಿ ಹನ್ನೊಂದು ಲಕ್ಷ. ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ಸಾಲಗಳ ಮೇಲಿನ ಬಡ್ಡಿ ಎಂಟು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಕಚೇರಿ ಬಾಡಿಗೆ ಅರವತ್ತು ಸಾವಿರ, ಕೂಲಿ ಸಾಗಾಣಿಕೆ ಅರವತ್ತು ಸಾವಿರ, ಪುಸ್ತಕ ಫಾರಂ ನಲವತ್ತು ಸಾವಿರ. ಎರಡನೇದು ಸ್ವಸಹಾಯ ಸಂಘಗಳ ಸಾಲಗಳ ಮೇಲಿನ ಬಡ್ಡಿ ಎರಡು ಲಕ್ಷದ ಐವತ್ತು ಸಾವಿರ. ಬಿಡಿಪಿ ಸಾಲಗಳ ಮೇಲಿನ ಬಡ್ಡಿ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ನಾಲ್ಕು, ಇತರ ಆದಾಯಗಳು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು. ಐದು, ವ್ಯಾಪಾರ ಲಾಭ ಏಳು ಲಕ್ಷ. ಜೆರಾಕ್ಸ್ ಮುದ್ರಣ ಜೆರಾಕ್ಸ್ ಮುದ್ರಣ ಅರವತ್ತು ಸಾವಿರ, ಮಹಾಸಭೆಯ ಖರ್ಚು ಎಂಬತ್ತು ಸಾವಿರ, ಇತರ ವೆಚ್ಚ ಅರವತ್ತು ಸಾವಿರ, ಸಿಬ್ಬಂದಿ ವೇತನ ಐದು ಲಕ್ಷ, ನಿವ್ವಳ ಲಾಭ ಐದು ಲಕ್ಷದ ತೊಂಬತ್ತು ಸಾವಿರ.
ಕಾಯ್ದೆ ಜಾರಿ ಆಗೈತೆ, ಹಾಗಾಗಿ ಸರ್ಕಾರದಿಂದನೇ ಇದನ್ನ ಹೌದು.
ಸಹಕಾರ ಇಲಾಖೆ
Ganesha, government auditor, private auditor, audit fee ಎಷ್ಟಾಗ್ತದೆ?
ಯಾವ್ದು sir?
Audit fee.
Government audit
Private auditor audit fee difference.
Difference sir, ಈಗ ನಮ್ಮ ಪ್ರೈವೇಟ್ ಆಡಿಟರ್ ಹೆಂಗ್ ತಗೋತಾ ಇದಾರೆ ಅಂದ್ರೆ, ಈ ಒಟ್ಟು ನಮ್ಮ ಸಹಕಾರ ಸಂಘದ ಏನ್ ವಹಿವಾಟು ಇರುತ್ತೆ ಅದರಲ್ಲಿ ಟೆನ್ ಪರ್ಸೆಂಟ್ ಅಂತ ಈಗಿನ ಬಿಲ್ ಮಾಡ್ತಾ ಇದ್ದಾರೆ.
ಅದ್ರ ಮೇಲೆ ಆದ್ಮೇಲೆ
ಆ ಯಾವುದು ಪ್ರೈವೇಟ್ ಈಗ ನಾವು ಚಾರ್ಟೆಡ್ ಅಕೌಂಟ್ ಮೇಲೆ ಮಾಡಿಸ್ತಾ ಇರೋದು. ಇಲಾಖೆ ಇವರು ಈಗ ನಾವು ನಾವು ಲಾಸ್ಟ್ ಟೈಮ್ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಮಾಡಿಸಿದ್ದು, ಯಾವುದು ನಮ್ಮ ಹಿಂದೆ ಕಾರ್ಯದರ್ಶಿ ಶಿವಮ್ಮ ಅವರು ಇದ್ದಾಗ ಮಾಡಿಸಿದ್ದು ಸತೀಶ್ ಚಂದ್ರ ಸರ್ ಕೈಲಿ. ಅವಾಗ ನಮ್ಗೆ ಐದು ಪರ್ಸೆಂಟ್ ಏನಾಯ್ತು ಸರ್. ಈಗ ಏನಾಗೈತೆ ವಿಚಾರಿಸ್ಬಿಟ್ಟು ತಗೋತೀನಿ ಸರ್ ಅದು.
ಈಗ ಐದು ಪರ್ಸೆಂಟ್ ಆದ್ರೆ ಪ್ರತಿ ವರ್ಷ ಗೌರ್ಮೆಂಟ್ ಅಲ್ಲಿ ಯಾಕೆ ಮಾಡಿಸ್ಬಾರ್ದು ಅಂತ
ಅವ್ರ ಕಡೆ ಮಾಡ್ಕೊಂಬಿಡಿ.
ಸರ್, ಹಿಂದೆ ಹಿಂದೆ ಇತ್ತು. ಈಗ ಪ್ರಸಕ್ತ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಾನು ಪೇ ಮಾಡಿದ್ದು ಸರ್.
ಈಗ ನಮ್ಮ ಸಂಘಕ್ಕೆ ಒಂದೇ ಆಗತ್ತ ಅಂದ್ರೆ ಸಹಕಾರ
ಹಾ.
ಗೌರ್ಮೆಂಟ್ ಆಡಿಟ್ ಗೌರ್ಮೆಂಟ್ ಆಡಿಟ್ ಬಂದ ಮೇಲೆ ಉಳಿತಾಯ ಆಗಿರೋದ್ರಿಂದ ಪ್ರತಿ ವರ್ಷ ಗೌರ್ಮೆಂಟ್ ಆಡಿಟ್
ಇಲಾಖೆ ಆಡಿಟ್ ಮಾಡ್ಕೊಂಬಿಡಿ. ಬೇಡ ಬೇಡ, ಗೌರ್ಮೆಂಟ್ ಆಡಿಟ್ ಮಾಡ್ಕೊಂಡು
ಆಯ್ತು.
ರಿಂದ ಇಪ್ಪತ್ತೈದನೇ ಸಾಲಿನೊಳಗೆ ನಮ್ಮನ್ನು ಆಯ್ಕೆ ಮಾಡಿದ್ರ. ಆದ್ರೂ ಕೂಡ ನಮ್ಮ ಸಂಘ ನಾವು ಬಂತವಿಂದ ಅತ್ಯುತ್ತಮವಾಗಿ ನಡ್ಕೊಂಡು ಬರ್ತಾ ಇದ್ದೀವಿ ಹಾಗೂ ಲಾಭದಾಯಕವಾಗಿದೆ. ನಮ್ಮಲ್ಲಿ ಯಾವುದೇ ಲೋಪದೋಷಗಳಿಲ್ಲದೆ ಎಲ್ಲರಿಗೂ ಸ್ಪಂದಿಸಿ, ಯಾವುದೇ ಕಷ್ಟ ಸುಖಗಳಿಗೂ ಸ್ಪಂದಿಸಿ ನಡ್ಕೊಂಡ್ ಬರ್ತಾ ಇದ್ದೀವಿ. ಈಗ ಕಷ್ಟ ಸುಖಗಳಿಗೆ ಬಹಳ ಮಾರ್ಗದರ್ಶಕರಾದಂತ ನಮ್ಮ ಪರಮ ಬಸವರಾಜ್ ಅವರೇ ನಮ್ಮನ್ನ ಮುಂದೆ ಬರೋಕೆ ನಮ್ಗೆ ಅವಕಾಶ ಆಗಿದೆ. ಯಾಕಂದ್ರೆ ನಮ್ಗೆ ಗೊತ್ತಿಲ್ಲದು ಗೊತ್ತಿಲ್ಲದ್ದು ಎಲ್ಲರೂ ಹೇಳ್ಕೊಂಡವ್ರೆ ಅವ್ರೀಗ. ಯಾಕಂದ್ರೆ ಅವ್ರು ಕೇಳೋದು ಪ್ರಶ್ನೆ ಕೇಳಿದ್ರೆ ನಾವು ಬೇಗ ಮಾಡ್ಕೊಳ್ಳುವಂಥದ್ದಲ್ಲ, ಅನುಭವ ಮುಖ್ಯ. ಅವರು ಆ ಇಲಾಖೆಯಲ್ಲಿ ಇದ್ದಂಥದ್ರಿಂದ ನಮಗೊಂದು ಅನುಭವ ಬಂತು. ಹಿರಿಯ ಲೆಕ್ಕ ಪರಿಶೋಧಕರಾಗಿ ಅವರು ರಿಟೈರ್ ಆಗಿದ್ದಾರೆ. ಅದರಿಂದ ಅವರು ನಮ್ಗೆ ಮಾರ್ಗದರ್ಶಕರಾದ್ರು. ಅದರಿಂದ ನಾವು ಒಂದ್ ಸ್ವಲ್ಪ ಕಲ್ತ್ಕೊಂಡಾಗಾಯ್ತು. ಅದರಿಂದ ಅವ್ರಿಗೆ ಫಸ್ಟ್ ಧನ್ಯವಾದಗಳನ್ನು ಹೇಳ್ತಾ, ಸಭೆಗೆ ನಮ್ಮ ಆಹ್ವಾನಗಳನ್ನು ಸ್ವೀಕರಿಸಿ ತಾವೆಲ್ಲ ಸಮಯಕ್ಕೆ ಸರಿಯಾಗಿ ಆಹ್ವಾನಿಸಿ ನಮಗೆ ಇಷ್ಟೊಂದು ಪ್ರೋತ್ಸಾಹ ಕೊಟ್ಟಂತ ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಮುಂದಿನ ದಿನಗಳಲ್ಲಿ ನಾವು ನೀಡಿದಂತ ಸಾಲವನ್ನ ಮರು ಸಾಲ ಮರುಪಾವತಿಯನ್ನು ಸರಿಯಾದ ಸಮಯಕ್ಕೆ, ನಿಗದಿ ಮಾಡಿದ ಸಮಯಕ್ಕೆ ನೀವು ಮರುಪಾವತಿ ಮಾಡಿದ್ರೆ ನಾವು ಇನ್ನೂ ಹೆಚ್ಚಿನ, ನೀವು ಯಾವುದೇ ಸಾಲ ಕೇಳಿ, ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬಂದಂತ ಸಮಯದಲ್ಲಿ ಬರೀ ಐವತ್ತರಿಂದ ಅರವತ್ತು ಜನಕ್ಕೆ ನಾವು ಸಾಲ ನೀಡ್ತಾ ಇದ್ದೋ. ಈಗ ಬೆಳೆ ಸಾಲವನ್ನೇ ನಾನೂರ ಮೂವತ್ನಾಲ್ಕು ಜನಗಳಿಗೆ ಮೂರು ಕೋಟಿ ತೊಂಬತ್ತು ಲಕ್ಷದ ಎಂಬತ್ಮೂರು ಸಾವಿರ ರೂಪಾಯಿಗಳನ್ನ ನಾವು ಬೆಳೆ ಬೆಳೆ ಫಸಲು ಬೆಳೆ ಇದು ಕೆಸಿಸಿ ಸಾಲವನ್ನ ನೀಡ್ತಾ ಇದ್ದೀವಿ. ಐವತ್ತರಿಂದ ಅರವತ್ತು ಜನ ಇದ್ದದಲ್ಲಿ ನಾನೂರ ಮೂವತ್ನಾಲ್ಕು ಜನ ಇಲ್ಲಿ ಮಧ್ಯಮಾವಧಿ ಸಾಲ ಟ್ರ್ಯಾಕ್ಟರ್ ತಗೊಳ್ಳೋದಕ್ಕೆ ಉಳಿಮಾವನವ್ರಿಗೆ ಎರಡು ಲಕ್ಷದ ಎಪ್ಪತ್ತೆರಡು ಸಾವಿರ ರೂಪಾಯಿ ಮಧ್ಯಮಾವಧಿ ಸಾಲ ಕೊಟ್ಟಿದ್ದೀವಿ. ಅವರು ಕೂಡ ಸರಿಯಾದ ಸಮಯಕ್ಕೆ ಮರುಪಾವತಿ ಮಾಡ್ತಾ ಇದ್ದಾರೆ. ಹೈನುಗಾರಿಕೆ ಉತ್ತೇಜನ ಸಾಲ ಅಂತ ಆ ಕೊರೋನಾ ಟೈಮಲ್ಲಿ ನೀಡಿದಂತ ಸಮಯದಲ್ಲಿ ಆ ಅಮೌಂಟ್ ಈಗ ಎಷ್ಟು ಜನಕ್ಕೆ ಉತ್ತಮವಾಗಿ ಬಳಸ್ಕೊಂಡು ಮರುಪಾವತಿಯನ್ನು ಕೂಡ ನೂರಕ್ಕೆ ನೂರು ಮರುಪಾವತಿ ಮಾಡಿದ್ದಾರೆ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಸಂಘದ ನಿರ್ದೇಶಕರ ಪರವಾಗಿ ನನ್ನ ಅನಂತ ಅನಂತ ನಮಸ್ಕಾರಗಳು. ಯಾಕೆಂದ್ರೆ ಎಪ್ಪತ್ತು ಲಕ್ಷ ರೂಗಳನ್ನ ನಮ್ಮ ನಂಜನಗೂಡು ತಾಲೂಕಲ್ಲಿ ಯಾವ ಸೊಸೈಟಿಗಳು ಕೊಟ್ಟಿಲ್ಲ. ನಮ್ಮ ಸೊಸೈಟಿ ಮುಂದೆ ನಾವು ಮಾಡಿದ್ದು ಅದನ್ನು ಮರುಪಾವತಿ ಮಾಡಿರೋದು ಬಹಳ ಅತ್ಯುತ್ತಮವಾದ ಕೆಲಸ. ಮರುಪಾವತಿ ಮಾಡ್ಬೇಕಾದ್ರೆ ಎಪ್ಪತ್ತು ಸಾವಿರ ಎಪ್ಪತ್ತು ಲಕ್ಷ ಬಹಳ ಕಷ್ಟ ಇದೆ. ಅದರಲ್ಲಿ ಎಪ್ಪತ್ತು ಲಕ್ಷ ಮರುಪಾವತಿ ಮಾಡೋದು ಬಹಳ ಅತ್ಯುತ್ತಮವಾದ ನಮ್ಮ ಕಾರ್ಯದರ್ಶಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗ, ನಮ್ಮ ಆಡಳಿತ ಮಂಡಳಿಯವರು ಎಲ್ಲ ಸೇರಿ ಸಹಕಾರ. ಅವ್ ನಾವು ಏನ್ ಮಾಡ್ಬಿಟ್ಟಿದೀವಿ ಅಂದ್ರೆ, ನಮ್ಮ ಮೀಟಿಂಗ್ ಅಲ್ಲಿ ಎಂ ಸಿ ನಿಮ್ ಜವಾಬ್ದಾರಿ, ನಿಮ್ಮವನದು ನಾಗಭೂಷಣ ಜವಾಬ್ದಾರಿ, ಪರಶುಮೂರ್ತಿ ಅದು ಮತ್ತೆ ಇನ್ನು ಇತರೆ ಜನಾಂಗದವರು ಉಡುಮವನದು ಇಂಥವ್ರ್ಗ ಅಂತ ನಾವು ವಹಿಸ್ಕೊಂಡ್ಬಿಟ್ಟು ನಾವೇ ಜವಾಬ್ದಾರಿ ವಹಿಸ್ಕೊಂಡು ವಹಿಸ್ಕೊಂಡು ಫೋನ್ ಮಾಡಿ ಅವ್ರ ತರ ತಿಂದು ದುಡ್ಡು ಕಟ್ಸಿದೀವಿ.